ಬೇಕು ಸ್ವಾಮಿ.
ಕೇಳಯ್ಯ.
ಅಷ್ಟೇ ಅಲ್ಲ, ತಾವು ಯಾರು, ಯಾರ ಮಗ, ನನ್ನ ಉದ್ದೇಶ ಏನು ಎನ್ನುವುದು ನನಗೆ ತಿಳಿಯಬೇಕು.
ಓಹೋ, ಅವತರಿಸಬೇಕು. ಕೇಳಬೇಕು.
ಕೇಳು ಕೇಳಿದ ಬಹುಮಗನೇ ಸಂಗೀತಿದ ಗುಣ ಶೀಲಭೂದುರ ಪ್ರಿಯನೇ ಧಾರ್ಮಿಕನೇ.
ಧಾರ್ಮಿಕನೇ.
ಬೀಳು ಬಿನು ಮುನಿವ
ಬಲಿಚಕ್ರವರ್ತಿ, ನಿನ್ನ ಸತ್ಕಾರದಿಂದ ಪ್ರೀತಗೊಂಡವನೇ ಇದ್ದೇನೆ.
ವಟವರೇಣ್ಯ. ಹೌದೇ?
ನಿನ್ನ ಬಗ್ಗೆ ಬಹಳಷ್ಟು ಕೇಳಿ ತಿಳಿದುಕೊಂಡವನಿದ್ದೇನೆ.
ಓಹೋ.
ನೀ ಸಾರ್ವಭೌಮಕನಂತೆ, ಧರ್ಮಿಷ್ಠನೂ ಹೌದು, ನೀತಿವಂತನು ನ್ಯಾಯವಂತನೂ ಹೌದು ಎನ್ನುವ ಹಾಗೆ ಎಲ್ಲರೂ ಕೊಂಡಾಡ್ತಾ ಇದ್ದಾರೆ.
ಹ್ಮ್. ಹ. ಹ.
ಹರಿನಾಮಸ್ಮರಣೆಯನ್ನೇ ಮಾಡುತ್ತಾ ದಿವಸಗಳನ್ನು ಕಳೆಯುವ ಹರಿಭಕ್ತ ಬಲಿ ಎನ್ನುವ ಹಾಗೆ ಕೊಂಡಾಡ್ತಾ ಇದ್ದಾರೆ.
ಹ್ಮ್. ಹ. ಅಜ್ಜನ ಪರಂಪರೆ ಅದು.
ಅದರಲ್ಲೂ
ಹ್ಮ್.
ನೀನು ಧಾರ್ಮಿಕನೇ ಇದ್ದೀಯ ಎನ್ನುವಂಥದ್ದು ಎಲ್ಲರೂ ಆಡುವಂತಹ ಮಾತು.
ಹ. ಹ. ಹ.
ಇದನ್ನೆಲ್ಲ ಕೇಳಿದಾಗ ಮನಸ್ಸಿಗೆ ಸಂತೋಷವಾಯಿತು.
ಹೌದೇ?
ಕಾರಣ ನಿನ್ನ ಪರಂಪರೆಯಂಥದ್ದು.
ಹ್ಮ್. ಹ.
ಈ ಹಿಂದಕ್ಕಿದ್ದಂತಹ ಹಿರಣ್ಯಾಕ್ಷ ಹಿರಣ್ಯಕಶ್ಯಪು ಹರಿಯನ್ನು ವಿರೋಧಿಸುವುದರ ಮೂಲಕವಾಗಿ ಹರಿಯ ಪದವನ್ನೇ ಸೇರಿಕೊಂಡವನಂತೆ.
ಹ. ಹ್ಮ್. ಹ.
ಕಣ್ಣಿಗೆ ಕಂಡದ್ದು ಹರಿ ವಿರೋಧ, ಆದ್ರೆ ಅಂತರಾಳದಲ್ಲಿ ಇದ್ದದ್ದು ಹರಿಭಕ್ತಿ ಎನ್ನುವುದು ಲೋಕಕ್ಕೆ ತಿಳಿದ ಮಾತು.
ಹ. ಹ. ಹ್ಮ್.
ಮತ್ತೆ ನಿಮ್ಮ ಅಜ್ಜ ಜೀವನದುದ್ದಕ್ಕೂ ಹರಿನಾಮ ಸ್ಮರಣೆಯನ್ನು ಮಾಡುತ್ತಾ ತನ್ನ ಜೀವನದಲ್ಲಿ ಯಾವುದು ಬೇಕವೆಲ್ಲವನ್ನು ಸಂಪಾದಿಸಿಕೊಂಡವನಿದ್ದಾನೆ.
ಹ. ಹ್ಮ್.
ಅಂತಹ ಪರಂಪರೆಯನ್ನು ಹೊಂದಿದಂತಹ ನೀನು ಬಲಿಚಕ್ರವರ್ತಿ, ನೀನು ಧಾರ್ಮಿಕನೂ ಹೌದು, ಧರ್ಮಿಷ್ಠನೂ ಹೌದು, ಹರಿಭಕ್ತನು ಸರಿ.
ಹ. ಹ್ಮ್. ಹ್ಮ್.
ಯಾಗವೊಂದನ್ನು ಮಾಡ್ತಾ ಇದ್ದೀರಂತ ವಿಚಾರವನ್ನು ತಿಳಿದೆ.
ಹ.
ಈ ಯಾಗದಲ್ಲಿ ಪಾಲ್ಗೊಂಡವರಿಗೆ ಬೇಕು ಬೇಕಾದ ರೀತಿಯಲ್ಲಿ ದಾನ ದಕ್ಷಿಣೆಗಳನ್ನು ಕೊಡ್ತಾರೆ.
ಹ.
ಅದು ಯಾಗದ ಪದ್ಧತಿ.
ಹ್ಮ್.
ಹಾಗೆಂದು ನಿನ್ನ ಈ ಹೊಗಳಿಕೆಯ ನುಡಿಗಳನ್ನು ಕೇಳಿ
ಹ್ಮ್.
ಆ ಕೀರ್ತಿಯತ್ತಂತಹ ನಿನ್ನ ಮಾತುಗಳು, ನೀ ನಡೆದು ಬಂದ ಹಾದಿಯು ಎಲ್ಲವನ್ನು ಚೆನ್ನಾಗಿ ಅರಿತೆ ನಿನ್ನ ಬಳಿಗೆ ಬಂದದ್ದು.
ಹ್ಮ್. ಹ್ಮ್. ಹ. ಹ್ಮ್.
ಕಂಡಾಕ್ಷಣ ನೀ ಯಾರು ಎನ್ನುವಂತ ಮಾತನ್ನಾಡಿದೆ.
ಹ. ಹ.
ಅಯ್ಯ, ತನ್ನ ಜೀವನದಲ್ಲಿ ಬೇಕು ಬೇಕು ಕಾರಣಗಳನ್ನೆಲ್ಲ
ಹ್ಮ್. ಹ್ಮ್.
ಆಲೋಚನೆ ಮಾಡಿದವರು ಋಷಿಮುನಿಗಳು.
ಹ.
ಅಂದ್ರೆ ಲೋಕದ ಹಿತವನ್ನು ಬಯಸುವವರು, ಐಚ್ಛಿಕ ಸುಖಭೋಗಗಳನ್ನು ತ್ಯಜಿಸಿ ಲೋಕದ ಒಳಿತೇ ನಮ್ಮ ಜೀವನ ಎನ್ನುವ ಹಾಗೆ ತಿಳಿದು ಲೋಕದ ಶ್ರಮದತ್ತ ಅವರು ಮನ ಮಾಡಿದವರು.
ಹ್ಮ್. ಹ. ಹ್ಮ್. ಹ್ಮ್.
ಅಂತಹ ಮುನಿಶ್ರೇಷ್ಠರಿದ್ದಾರೆ ಕಶ್ಯಪ ಮುನಿ, ಅದಿತಿ ಅವರ ಪ್ರೀತಿಯ ಕುಮಾರನೇ ನಾನು.
ಹ್ಮ್. ಹ್ಮ್. ಹ.
ವಾಮನ ಎನ್ನುವ ಹಾಗೆ ಎಲ್ಲರೂ ಕೊಂಡಾಡ್ತಾ ಇದ್ದಾರೆ.
ಹೌದೇ?
ಹಾಗೆಂದು ಇಲ್ಲಿಗೆ ಬರುವುದಕ್ಕೆ ಕಾರಣ ಇದೆ.
ಹ್ಮ್.
ಯಾಗದಂತೆ ಪಾಲ್ಗೊಂಡೆವು ಅಂತಾದ್ರೆ ಬೇಕಾದಂತಹ ದಾನ ನೀ ಕೊಡಬಲ್ಲೆ.
ಹ್ಮ್. ಹ.
ಆದ್ರಿಂದಲೇ ಅದನ್ನು ಪಡೆದುಕೊಂಡು ಹೋಗೋಣ ಅಂತ ಇಲ್ಲಿವರೆಗೆ ಧಾವಿಸಿದ್ದೇನೆ.
ಹೌದೇ? ಹೌದು.
ಆ
ವಾಮನ ಪಟುವೆ, ನಿನ್ನ ಮಾತನ್ನು ಕೇಳುತ್ತಿರುವಾಗ
ಚಕ್ರವರ್ತಿ, ಹಾ ಹ್ಮ್
ಬಾಲಕನಾದರೂ ಕೂಡ ಚಿಂತನೆ ಬಹಳಷ್ಟು ಇದೆ.
ಹಾ ಹಾ
ನಿನ್ನ ಮಾತಿನ ಮುಖಾಂತರವಾಗಿ ಅರ್ಥವಾಯಿತು.
ಓಹೋ
ಈ ಸಂದರ್ಭದಲ್ಲಿ ನೀನು ಬಂದದ್ದು ನನ್ನ ಭಾಗ್ಯ ಅಂತ ನಾನು ಭಾವಿಸ್ತೇನೆ.
ಹ್ಮ್ ಹ್ಮ್
ಅಯ್ಯ, ನಿನ್ನ ಅಪೇಕ್ಷೆ ಏನು ಅದನ್ನು ನನ್ನಲ್ಲಿ ಹೇಳಿಕೊಂಡ್ರೆ ಖಂಡಿತವಾಗಿ ನಡೆಸಿಕೊಡುವುದಕ್ಕೆ ಸಿದ್ಧಹಸ್ತನೂ ನಾನು.
ಹಾ ಹ್ಮ್ ಹೌದೇ?
ಆದ್ದರಿಂದ ತಮ್ಮ ವಾಂಛಿತಾರ್ಥ ಏನು ಎನ್ನುವ ಹಾಗೆ ತಿಳಿಸಿದ್ರೆ ನಡೆಸ್ತೇನೆ ನಾನು.
ಅಯ್ಯ, ಮೇದಿನಿಯರಿಯನ್ನ ಬದಲು ಮೂರಡಿಯನ್ನು ಕರುಣಿಸು,
ಮೋದವಡುವಿರು ಜೀವನಾವಧಿ ವೃದ್ಧಿಯಾಗುವುದು.
ಮೋದ ಪಡುವೆ. ಹೌದಯ್ಯ
ಮೇದಿನಿಯ
ಬಲಿರಾಯ, ನನ್ನನ್ನು ಚೆನ್ನಾಗಿ ಅರಿತವ ನೀನು.
ಹ,
ನಿನಗೇನಾದ್ರೂ ದಾನ ಕೊಡಬೇಕು ಕೇಳಿ ಅಂತ ಹೇಳ್ತಾ ಇದ್ದಿ.
ಹೌದು.
ನಾನು ಪಡೆದುಕೊಳ್ಳುವಲ್ಲೇ ಆಲೋಚನೆ ಮಾಡಬೇಕಾಗಿ.
ದಾಕ್ಷಿಣ್ಯ ಬೇಡ ಕೇಳಿ.
ಯಾರಿಗೆ ಎಷ್ಟು ಎನ್ನುವುದು ವಿಧಿ ಲಿಖಿತ.
ಹ,
ನಮ್ಮ ಜೀವನದಲ್ಲಿ ಯಾವುದನ್ನು ನಾವು ಪಡೆದುಕೊಂಡಿರ್ತೇವೆ ಅಷ್ಟನ್ನೇ ಪಡೆಯುತ್ತೇವೆ ಹೊರತು ಅದಕ್ಕಿಂತ ಮಿಗಿಲಾದನ್ನು ಪಡೆಯುವುದಕ್ಕೆ ಸಾಧ್ಯವಿಲ್ವಲ್ಲ.
ಹ, ಹ, ಹ್ಮ್,
ಅದರಿಂದ ಕೇಳುವುದಿಷ್ಟೇ. ಮೇದಿನಿಯಳು ಎಲ್ಲ ಪಾದಗಳಾದ ಮೂರಡಿ ಜಾಗವನ್ನು ನನಗೆ ಕೊಟ್ಟರೆ ಅದರಿಂದಲೇ ತೃಪ್ತಿಯಾದಂತಹ ಜೀವನವನ್ನು ಸಾಗಿಸ್ತೇನೆ.
ಹ, ಹ. ಬಟವರೇಣ್ಯ, ಪುಟ್ಟ ಬಾಲಕ, ಅದರಲ್ಲೂ ಕೂಡ ಪುಟ್ಟ ಬಾಲಕ, ಈ ಮೂರಡಿ ಜಾಗದಿಂದ ನಿನ್ನ ಜೀವಿತಾವಧಿಗೆ ಏನು ಸಾಧಿಸುವುದಕ್ಕೆ ಸಾಧ್ಯ ಉಂಟು?
ಓ ಹಾ ಹ್ಮ್ ಹ್ಮ್ ಹಾ ಹ್ಮ್ ಹಾ
ಬಹುಶಃ ಸಂಕೋಚ ಇರಬೇಕು.
ಹ್ಮ್
ಯಾವ ಸಂಕೋಚವೂ ಬೇಡ.
ಹಾ
ಅಖಂಡವಾದ ಭೂವಲಯವು ನನ್ನ ಸ್ವಾಧೀನದಲ್ಲಿದೆ.
ಅರಿತೆ.
ಹೆಚ್ಚೇಕೆ ಸಪ್ತ ದ್ವೀಪಗಳೂ ಕೂಡ ನನ್ನ ಅಂಕೆಗೆ ಒಳಪಟ್ಟಿದೆ.
ಹ್ಮ್ ಹಾ ಹ್ಮ್ ಹ್ಮ್
ನಿನ್ನ ತಪಸ್ಸಿಗೋ ನಿನ್ನ ಜೀವನೋಪಾಯಕ್ಕೋ ಆ ದ್ವೀಪವನ್ನಾದರೂ ಕೇಳಿ ಕೊಡುವುದಕ್ಕೆ ಸಿದ್ಧಾಸ್ತನೇ ಇದ್ದೇನೆ ನಾನು.
ಹಾ ಓ,
ದಾಕ್ಷಿಣ್ಯ ಬೇಡ, ಕೇಳು.
ಇದೆಲ್ಲ ನೀನು ಕೊಡ್ತಿ ಅಂತ ಹೇಳುವುದ?
ಹೌದು.
ಅಯ್ಯ, ಆಸೆ ಅನ್ನೋದು ಇರ್ತದೆ ಪ್ರತಿಯೊಬ್ಬರಿಗೂ, ಆದ್ರೆ ಅದಕ್ಕೆ ಮಿತಿ ಅನ್ನೋದು ಉಂಟೆ ಹೇಳುದು?
ಹಾ ಹಾ
ಖಂಡಿತ ಇಲ್ಲ.
ಯಾಕೆ?
ಒಂದು ಕ್ಷಣದಲ್ಲಿ ಒಂದು ಲೋಕ ಸಾಕು ಅಂತ ಬಯಸುವುದು ಕೆಲವರು.
ಹ ಹ
ಆದ್ರೆ ಅದನ್ನು ವಶಪಡಿಸಿಕೊಂಡ ಬಳಿಕ ಮಗದೊಂದು ಬೇಕು ಎನ್ನುವ ಹಾಗೆ ಆಸೆ ಆಗ್ತದೆ.
ಹ ಹ
ಅಷ್ಟಕ್ಕೂ ಸಾಲದ ಎಲ್ಲ ಲೋಕವು ನನ್ನದಾಗಬೇಕೆನ್ನುವಂತ ಆಸೆಯೇ ಹೊರತು ನನಗದು ಬೇಡ ಎನ್ನುವ ಹಾಗೆ ಯಾರು ವರ್ತಿಸುವುದಿಲ್ಲ.
ಹ ಆಶಯ ಮುಖ ಮೇಲ್ಮುಖವಾಗಿರ್ತದೆ ಅಲ್ವೇ?
ಹೌದು, ಅದರಲ್ಲೂ ಅತಿ ಆಸೆ ಗತಿಗೇಡು ಎನ್ನುವ ಮಾತು ಯಾವತ್ತು ಮರೆಯಕೂಡದಲ್ಲ.
ದಾನ ಪಡೆಯುವಾಗ ಹಾಗಾಗ ಕೂಡದು.
ನಮ್ಮ ಯೋಗ್ಯತೆ ಏನು ಅಷ್ಟೇ ಪಡೆದುಕೊಳ್ಳಬೇಕು ಹೊರತು ಯೋಗ್ಯತೆಯನ್ನು ಮೀರಿ ನಾವು ಯಾವುದನ್ನು ಇಚ್ಛಿಸಬಾರದಲ್ಲ.
ಹ ಹ ಹ ಹ್ಮ್
ಅಯ್ಯ, ಈ ಹೇಳಿದ್ದಿ ಕನಕರತ್ನಾದಿಗಳು, ದೀಪಗಳು ಯಾವುದು ಬೇಕು ಕೇಳು ಅಂತ ಹೇಳಿದ್ರೆ ಅದೆಲ್ಲ ನನಗಿದ್ದು ಪ್ರಯೋಜನವಾದ್ರೆ ಹೇಳು, ನನಗೆ ಅದನ್ನು ಸುಖವನ್ನು ಅನುಭವಿಸಲಿಕ್ಕೆ ಆಗ್ತದೆ.
ಹ ಹ ಹ ಹ ಮತ್ತೇನು ಬೇಕು?
ಅಯ್ಯ, ನನ್ನ ಜೀವನ ಏನು? ತಪಸ್ಸನ್ನಾಚರಿಸಿ ದೇವರ ಧ್ಯಾನ ಮಾಡುವುದು ಅಷ್ಟೇ ಹೊರತು ಬೇರೆ ಸುಖವನ್ನು ಪಡೆದಕ್ಕೆ ನನ್ನ ಮನಸ್ಸು ಒಪ್ಪುವಂತದ್ದಲ್ಲ.
ಹ ಹೌದೇ?
ಹಾಗಿದ್ರೆ ನಾನು ತಪಸ್ಸನ್ನು ಆಚರಿಸಲೇಬೇಕಾದ 3 ಅಡಿ ಜಾಗ ಮಾತ್ರ.
ಹ
ಅಷ್ಟನ್ನು ಕೊಟ್ಟರೆ ನಾನು ತೃಪ್ತಿಯಿಂದ ಇರ್ತೇನೆ.
ಹೌದೇ?
ಕೊಡ್ತೀಯ?
ಆದ್ರೆ ನಿನ್ನ ವಾಂಛೆ ಹಾಗೆ ಎಂದಾದ ಬಳಿಕ ಮತ್ತೆ ಮರು ಆಡುವುದಕ್ಕೆ ನಾನು ಯಾರು?
ಹಾ, ನೀನು ಕೊಡ್ತೇನೆ ಕೊಡ್ತೇನೆ ಅಂತ ಹೇಳಿದ್ರೆ ಆ ಸಾಲದ ಪುಣ್ಯಾತ್ಮ.
ಮತ್ತೆ
ಬರೇ ಬಾಯಿ ಮಾತಿನ ಮೇಲೆ ನನಗೆ ಭರವಸೆ ಇಲ್ಲ, ನಿನ್ನ ಮೇಲೆ ಭರವಸೆ ಅಂತಲ್ಲ, ಮಾತು ಬಂಜೆ ಆಗಬಾರ್ದಲ್ಲ.
ಹ ಹ ಹ ಹ್ಮ್
ಆದ್ದರಿಂದ ಹೇಳ್ತಾ ಇದ್ದೇನೆ, ಕರ ತಟ್ಟಿ ಭಾಷೆಯನ್ನು ಕೊಡಬೇಕು.
ಹ
ಮತ್ತೆ ನೀ ದಾನವನ್ನು ಕೊಡುವಾಗ ದಾರೆ ಎರದೇ ಕೊಡಬೇಕು.
ಹ ಹೌದೇ?
ಖಂಡಿತ.
ಹಾಗಿದ್ರೆ ತಡ ಯಾಕೆ?
ಹಾ.
ಏನಾಯ್ತು?
ಗುರುಗಳೇ, ನೀವೇನು ಅವಸರದಿಂದ?
ಏನು ಚಕ್ರವರ್ತಿ, ಸ್ವಲ್ಪ ಸೈಡ್
ಗುರುಗಳೇ ಗುರುಗಳೇ, ತಡಿಬೇಡಿ ತಡಿಬೇಡಿ.
ನಿಲ್ಲು.
ದಾನ ಕೊಡುವಾಗ ಯಾಕೆ ತಡಿ?
ಅವಸರ ಮಾಡಬೇಡ. ಅವಸರ ಮಾಡಿದ್ರೆ ಆಗ್ಲಿಕ್ಕಿಲ್ಲ.
ಅವಸರ
ಆಲಿಸಣ್ಣ ನುಡಿಯ.
ಕೇಳುವ.
ಇದು ನೀನು ದಾನ ಮಾಡುವುದಕ್ಕಾಗಿ ಹೊರಟ.
ಹೌದು.
ನೀನು ದೀಕ್ಷಾಬದ್ಧನಾಗಿ ಕೂತವಲ್ವ?
ಹೌದು.
ಪಕ್ಕನೆ ಎದ್ದು ಬರುವಾಗ ನನ್ನಲ್ಲಿ ಕೇಳಿದ್ಯಾ ನೀನು?
ಇಲ್ಲ, ನೀವು ಕೂಡ ಎದ್ದವರಿದ್ದೀರಿ.
ನಾನೇ ಎದ್ದಿದ್ದೇನೆ ಅಂತ ನಿನ್ನ ಕೆಲಸ. ಎದ್ದು ಬಂದು ಅವನಿಗೆ ದಾರಿ ಎಳೆದೆಲ್ಲ ಕೊಡ್ಬೇಡ.
ಮತ್ತೆ
ಸಾಮಾನ್ಯ ವಟು ಎಂಬುದಾಗಿ ಭಾವಿಸಬೇಡ. ವೈಕುಂಠವಾಸಿಯಾದಂತಹ ಶ್ರೀಮನ್ ನಾರಾಯಣನೇ ಅವತಾರ ಎತ್ತಿ ವೇಷ ಮಾಡಿ ಬಂದಿದ್ದಾನೆ ನಿನ್ನನ್ನು ಮೋಸಗೊಳಿಸುವುದಕ್ಕಾಗಿ. ಕೊಟ್ರೆ ನೀನು ಕೆಟ್ಟೆ.
ಯಾರು ಬಂದದ್ದು?
ಹರಿ.
ಮೋದಗಳಾಯಿತು.
ಮೋದಗಳಾಯಿತು ಗುರುವರ ಗುರುಗಳ ಮೇಲವೇ ಹರಿಗಾಗಿ.
ಹಾ,
ಮೋದಗಳಾಯಿತು ಗುರುವರ ಗುರುಗಳ ಮೇಲವೇ ಹರಿಗಾಗಿ. ಪುರಗರ ಮೇಲವೇ ಹರಿಗಾಗಿ. ಸದನಗಳು
ಗುರುದೇವ ಬೇಡುವುದಕ್ಕೆ ಬಂದವ ಯಾರು?
ನಗುಬೇಡ. ವೇಷ ವೇಷ ಹರಿ.
ಹರಿ, ನಮ್ಮ ದೇವ ಹರಿ ಬಂದಂತೆ ಮೋದಗಳಾಯಿತು ಗುರುದೇವ, ಮೋದಗಳಾಯಿತು.
ನಿನ್ನದು ಬೇರೆ.
ಇದಕ್ಕಿಂತ ಸಂತಸ ಇನ್ನೊಂದಿಲ್ಲ ಗುರುದೇವ. ಈ ಯಾಗವನ್ನು ಮಾಡುವಾಗ ಉದ್ದೇಶವೇ ಅದೇ, ಆ ಹರಿಯನ್ನು ಮೆಚ್ಚಿಸುವ ಗುರಿಯನ್ನಿರಿಸಿಕೊಂಡು ಯಾಗವನ್ನು ಮಾಡ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ದೇವನೇ ನನ್ನಲ್ಲಿ ಬೇಡುವುದಕ್ಕಾಗಿ ಬಂದಿದ್ದಾನಂತಿದ್ರೆ ದಾನ ಕೊಡದೆ ಇದ್ದಂತ ಕೈ ಮತ್ತೆ ಇದ್ದೇನು ಪ್ರಯೋಜನ ಹೇಳಿ
ನೀನು ಕೊಡ್ಬೇಡ, ಕೊಟ್ರೆ ಕಷ್ಟ ಬರ್ತದೆ.
ಗುರುದೇವ?
ಓ,
ದೇವರಿಗೆ ಕೊಡುವಾಗ ತಡೀಬಾರ್ದು. ಆದ್ದರಿಂದ ನೀವು ಯೋಚನೆ ಮಾಡಬೇಡಿ. ನಾನು ಆಡಿ ಆಗಿದೆ ಭಾಷೆ, ದಾನ ಕೊಟ್ಟೇನು, ಗುರುವಾಕ್ಯವನ್ನಾದರೂ ಮೀರಿಯನು.
ನೀರ್ತ್ಯಾ ನೀರ್ತ್ಯಾ.
ಮಂದಮತಿ, ನಾನು ಗುರು ಎಂಬುದಾಗಿ ಎಂದದ್ದು ಗುರುಗಳೇ?
ಹ? ಗುರುಗಳೇ, ಗುರುಗಳೇ, ಮಂದಮತಿ ಅಂತ ಹೇಳ್ತೀರಿ.
ನಾನಲ್ಲ, ನೀನೇ.
ಹ?
ಹಾ, ಏನಂತ ಭಾವಿಸಿದ್ದಿ? ಗುರು ಮಾತನ್ನಾದರೂ ಮೀರ್ತೇನೆ, ಅಷ್ಟು ಬಂತಲ್ವ ತಲೆಗೆ?
ಆಡಿದ ಭಾಷೆ ತಪ್ಪಲಾರೆ, ಅಪಕೀರ್ತಿ ನನಗೆ ಬರ್ತದೆ.
ನೀನು ಇದು ಗುರುವಿನ ಮಾತು, ಮಾತನ್ನು ಮೀರ್ತೀಯ ನೀನು?
ಹ? ಹ?
ನಿನಗೆ ನೆನಪಿಲ್ಲ, ಈ ಹಿಂದೆ ನೀನು ಸತ್ತೇ ಅಲ್ಲ, ನಿನ್ನನ್ನು ಬದುಕಿಸಿದವ ನಾನು.
ಹ? ಹ?
ಇರ್ತವ ವೇಷ, ಆ ವೇಷದಿಂದ ನಿನಗೆ ಮೋಸ ಆಗ್ತದೆ ಅಂತ ಅಂದ್ರೂ ನಿನಗೆ ಕೇಳುವುದಿಲ್ಲಲ್ಲ.
ಹ? ಗುರುಗಳೇ, ಹ?
ಅಹಂಕಾರ, ಅಧಿಕಾರ ಉಂಟು, ಸಂಪತ್ತು ಉಂಟು.
ಹ? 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 ಗುರು ಅನುಗ್ರಹ ಇದೆಲ್ಲ.
ಇಲ್ಲ, ಇಷ್ಟರ ತನಕ ಇತ್ತು, ನೀನೊಬ್ಬ ಬೆಳಿಬೇಕಂತ ಇತ್ತು, ಇನ್ನು ನೀನು ಬೆಳಿಲಿಕ್ಕಿಲ್ಲ, ಮುಗೀತು ನಿನ್ನದು.
ಹ? ಹ? ಹ?
ಗೊತ್ತೇ?
ಗುರುಗಳೇ, ಯಾಕೆ ಕೋಪ ಮಾಡುವುದು ನೀವು?
ಕೋಪ ಮಾಡದೆ ಕೊಡ್ಬೇಡ.
ಹ? ಗುರುಗಳೇ, ನಿಮ್ಮ ವಾಕ್ಯವನ್ನಾದರೂ ಮೀರಿಯನು ಆಡಿದ ಮಾತು ತಪ್ಪಲಾರೆ.
ನನ್ನ ಮಾತನ್ನು ಮೀರಿದ್ರೆ ನಿನ್ನಲ್ಲಿರುವಂತಹ ಐಶ್ವರ್ಯವೆಲ್ಲ ನಾಶವಾಗಿ ಹೋಗ್ತದೆ.
ಹ?
ಇದು ಶಾಪ, ನಿನ್ನದು ವೇಷ ಅಲ್ವಾ? ಕೊಡುದು ಕೊಡುದಲ್ವಾ?
ಕೊಡುವುದೇ?
ಹೇಗೆ ಕೊಡ್ತೀನಿ ನಾನು?
ಹ? ಅಯ್ಯ, ಹೀಗೆ
ಚಕ್ರವರ್ತಿ, ಆಗ್ಲಿ.
ನನ್ನ ಮಡದಿ ಮನೆಯು ಬಂದಿದ್ದಾಳೆ, ಜೊತೆಯಾಗಿ ಸರ್ವ ಸಮರ್ಪಣಾ ಭಾವನೆಯಿಂದ ಆ?
ನಿಜ. ಏನಯ್ಯ ಇದು? ನೀ ದಾರಿ ಎರೆಯುತ್ತಾ ಇದ್ದ ಹಾಗೆ ಉದಕ ಬರುವುದಿಲ್ವಲ್ಲ?
ಹ? ಕಾರಣ
ನೋಡೋಣ.
ಹ? ಗುರುಗಳೇ, ಗುರುಗಳೇ, ಏನಾಯ್ತು?
ಪಾಪಿ ಕಡಿಬೇಡ ನೀನು ಕುರು ಅಂತ.
ನಿಮ್ಮ ಕಣ್ಣಿಗೆ ಏನಾಯ್ತು?
ನನ್ನ ಕಣ್ಣನ್ನು ಅವ ತೆಗೆದ.
ಯಾರು?
ವೇಷ ಮಾಡಿ ಬಂದು ಒಂದು ಕಣ್ಣನ್ನು ತೆಗೆಯಲ್ಲ, ಇದ್ದದ್ದೇ ಎರಡು ಕಣ್ಣು, ವೇಷ ಮಾಡಿದ್ಯಲ್ವಾ ಅಪ್ಪ, ನೀನು ಮೆಚ್ಚಿಕೊಂಡದ್ದೇ.
ಭೂತಕ್ಕೆ ಯಾಕೆ?
ಇನ್ನು ಆ ವೇಷ ತೆಗಿಬೇಕಿತ್ತು, ಎಷ್ಟು ಮಾಡಿದ್ದು.
ಬೇಕಲ್ಲ.
ಗುರುಗಳ ಮತ್ತು ನೀವು ಗುರುಗಳೀಗ
ಚಕ್ರವರ್ತಿ, ಓ, ಹೀಗಾಗುವುದಕ್ಕೆ ಕಾರಣ ಉಂಟು.
ಏನು
ಉದಕ ಬರಬಾರದೆನ್ನುವಂತ ಉದ್ದೇಶವಿರಿಸಿಕೊಂಡು
ಹಾಕಿದ್ದೆ? ಹೌದು.
ಇನ್ನು ಮುಂದೆ ಹೀಗಲ್ಲ, ಒಕ್ಕಣ್ಣ ಗುರುಗಳೆನ್ನುವ ಹಾಗೆ ಪ್ರಸಿದ್ಧಿ.
ಹ? ಗುರುಗಳು ಒಕ್ಕಣ್ಣ ಗುರುಗಳು.
ಹೌದಯ್ಯ, ಸಮಯ ಮೀರಬಾರದು.
ಹ? ಹೌದು.
ಅತಿ ಶೀಘ್ರವಾಗಿ ದಾರ ಎಳೆದು ಮಾಡು. ಇದು ಸ್ವೀಕರಿಸುತ್ತೇನೆ.
ಅಯ್ಯೋ ಬಲಿಚಕ್ರವರ್ತಿ, ನೀ ಧಾರೆಯನ್ನು ದಾನ ಕೊಡುತ್ತಿದ್ದಂತಹ ವೇಳೆಯಲ್ಲಿ ಇದು ವಿಶ್ವರೂಪವನ್ನೇ ತಾಳಿದ್ದೇನೆ, ವಿಶ್ವಾಕಾರನಾಗಿ ಬೆಳೆದವನಿದ್ದೇನೆ. ನೀ ಕೊಟ್ಟ ಮಾತಿನಂತೆ ದಾನವನ್ನು ನಾ ಪಡೆಯುತ್ತಾ ಇದ್ದೇನೆ. ನನ್ನದಾದಂತಹ ಈ ಪುಟ್ಟ ಪಾದದಿಂದ ಕೆಳಗಿನ 7 ಲೋಕವನ್ನು ವ್ಯಾಪಿಸಿದ್ದೇನೆ. ಇನ್ನೊಂದು ಪಾದದಿಂದ ಮೇಲಿನ 7 ಲೋಕವನ್ನು ವಶಪಡಿಸಿಕೊಂಡಿದ್ದೇನೆ. ಹಾಗಿದ್ದರೆ ಇನ್ನುಳಿದಿರುವುದು ಒಂದು ಪಾದ, ಎಲ್ಲಿಡಬೇಕು ಹೇಳು?
ಎನ್ನನು ವರುಣ ಪಾದನಿಬಿದೆಯಾದರೂ ಹರಿಯೇ ನಿನಗರ್ಪಿಸಿದ ಮೂರಡಿಯನ್ನು ಕೊಡುದಿಯನು. ಸುರನರಾದಿಗಳಿಗೆ ಸುಲಭ ಪರಮಪದ ಪಡಿದೆ ಕರುಣಾಗರ ನೀ ಎಲ್ಲಯ ಪಾದ ಪಂಕಜವ ಎಲ್ಲಯ ಶಿರದೋಳಿರಿಸಿ ಪಾದ ಪಂಕಜ. ಶ್ರೀಹರಿ ಹರಿಯೇ.
ಬಲಿರಾಯ,
ಇನ್ನೊಂದು ಪಾದವನ್ನು ಎಲ್ಲಿಡ್ಲಿ ಎನ್ನುವ ಹಾಗೆ ಕೇಳುತ್ತಾ ಇತ್ತು.
ನಿಜ.
ಆದ್ರೆ ಎಲ್ಲವನ್ನೂ ಅಳೆದು ಬಿಟ್ಟಿದ್ದಿ. ಹಾಗಿದ್ರೆ ಇನ್ನು ಮುಂದಕ್ಕೆ ನಿನಗೆ ಜಾಗ ಎಲ್ಲಿ ತೋರಿಸಲಿ ಎನ್ನುವ ಹಾಗೆ ನಾನು ಯೋಚನೆ ಮಾಡಿದ್ರೆ ಈ ಸಂದರ್ಭದಲ್ಲಿ ವರುಣ ಪಾಶದಿಂದಲೇ ನನ್ನನ್ನು ಕಟ್ಟಿ ಹಾಕಿ.
ತೋರಿಸು
ಆದರೂ ಶ್ರೀಹರಿಯೇ,
ಏನಯ್ಯ?
ನಿನಗರ್ಪಿಸಿದ ಮೂರಡಿ ಜಾಗವನ್ನು ಖಂಡಿತವಾಗಿಯೂ ನಾನು ಕೊಡ್ತೇನೆ ಸ್ವಾಮಿ. ಸುರ ನರ ಕಿನ್ನರ ಶ್ರೇಷ್ಠರಿಗೂ ಕೂಡ ದುರ್ಲಭವಾದಂತಹ ದಿವ್ಯ ಪಾದದ ದರ್ಶನ ಎನ್ನ ಬಾಳಿಗೆ ಆಗಿದೆ.
ಇದಕ್ಕಿಂತ ಭಾಗ್ಯ ಇನ್ನೊಂದು ಬೇಕೆ ತಂದೆ? ಆದ್ದರಿಂದಲೇ ಇನ್ನು ಕೊಡುವುದಕ್ಕೆ ನನ್ನಲ್ಲಿ ಏನೂ ಇಲ್ಲ, ತೋರಿಸುವುದಕ್ಕೆ ಜಾಗ ಇರುವುದು ನನ್ನ ತಲೆ ಮಾತ್ರ. ತಂದೆಯೇ, ನೆಮ್ಮದಿಯ ಭಾವವನ್ನಾಕು ನಿನ್ನ ಆ ಪಾದವನ್ನು ನನ್ನ ಶಿರದಲ್ಲಿರಿಸಯ್ಯ.
ಮೆಚ್ಚಿದ್ದೇನಯ್ಯ.
ಮನವಳು ಹರ್ಷದಾಳು
ಆ ಒಲಿ ನೀವೇ
ಒಲಿವಿವೆ ಸೂರ್ಯದ ಭರಣಿಯ
ಆ ಕಾಲದಲ್ಲಿ
ಕಡೆಯಲ್ಲಿ ಮನ್ಮಥ ಸಂಗಿಳು ಮನವಳು ಗಲಗಡು ಗಂಟದಾಳು. ಆ
ಬಲಿಚಕ್ರವರ್ತಿ, ನಿನ್ನ ಧರ್ಮನಿಷ್ಠೆಗೆ ಬಹಳಷ್ಟು ಸಂತೋಷಗೊಂಡವನೇ ಇದ್ದೇನೆ.
ಹರಿಯೇ, ಧನ್ಯನಾದೆ.
ಅಯ್ಯ, ಆಡುವಾಗ ಸತ್ಯವನ್ನು, ಆಚರಿಸುವಾಗ ಧರ್ಮವನ್ನು, ಪೂಜಿಸುವಾಗ ದೇವರೆಂದು ಭಾವಿಸಿದ ನೀನು, ಉನ್ನತವಾದಂತಹ ಪದವಾದಂತಹ ನೀನು, ನಿನ್ನ ಆರಾಧ್ಯ ದೇವ ನಾನು.
ಓ
ನಾ ಪೂಜಿಸಿದ ದೇವ ವೇಷ ಮಾಡಿ ಮೋಸ ಮಾಡಿದ ಎನ್ನುವ ಹಾಗೆ ಅನ್ಯಥಾ ಭಾವಿಸಬಾರದು. ಹೀಗಾಗುವುದಕ್ಕೆ ಕಾರಣ ಉಂಟಯ್ಯ.
ಏನು?
ಮನ್ವಂತರಕ್ಕೊಬ್ಬ ದೇವೇಂದ್ರ. ಈ ಶಾಸನ ಮೂರು ಮೂರ್ತಿಗಳಾದಂತಹ ನಾವೇ ಮಾಡಿದ್ದು. ಅದನ್ನು ಯಾವ ಶಾಸಕರು ಬಂದರು ಬದಲಾಯಿಸುವುದಕ್ಕೆ ಸಾಧ್ಯವೇ ಇಲ್ಲ.
ಆಹಾ.
ಅದರಂತೆ ನಡೆದುಕೊಂಡು ಹೋಗಬೇಕು. ಈ ಮನ್ವಂತರಕ್ಕೆ ದೇವೇಂದ್ರನೇ ಸ್ವರ್ಗದ ಅಧಿಪತಿಯಾಗಿದ್ದಾನೆ. ಹಾಗೆಂದು ವಿಶ್ವಜಿತ್ ಯಾಗ ಮಾಡುವುದರ ಮೂಲಕ ಸ್ವರ್ಗವನ್ನು ಪಡೆಯಬೇಕೆನ್ನುವಂತಹ ಉದ್ದೇಶ ನಿನ್ನದಿತ್ತು.
ಆದ್ರೆ ಅದು ಮಂಜೆ ಆಗ್ತದೋ ಎನ್ನುವ ಹಾಗೆ ನನ್ನ ಮನಸ್ಸು ಈಗ ಕೊರೆಯುತ್ತಾ ಉಂಟು ತಂದೆ.
ಅಯ್ಯ, ಕಳವಳಗೊಳ್ಳಬೇಡ, ದುಃಖಿಸಬೇಡ.
ಓ
ನಿನ್ನ ಇಚ್ಛೆ ಏನಿದೆಯೋ ಆ ಯಾಗ ಪೂರ್ಣಗೊಂಡಿದೆ ಎನ್ನುವುದಕ್ಕೆ ನನ್ನ ದಿವ್ಯ ದರ್ಶನವೇ ನಿನಗೆ ಆದದ್ದು.
ಹಾಗಿದ್ರೆ ನನಗೆ ಸ್ವರ್ಗ ಇಲ್ಲವೇ?
ಇದೇ ಮಗನೇ, ಆದ್ರೆ ಇವಾಗಲ್ಲ. ಬರುವ ಸೂರ್ಯ ಸಾವರ್ಣಿ ಆ ಮನ್ವಂತರದಲ್ಲಿ ನಿನಗೆ ಇಂದ್ರ ಪದವಿ ಸದಾ ಸಿದ್ಧವಾಗಿದೆ.
ಹೌದೇ ತಂದೆ?
ಅಲ್ಲಿಯವರೆಗೆ ನೀನು ಕಾಲವನ್ನು ಕಾಯುತ್ತಾ ಇರಬೇಕು ಮಗನೇ.
ಓಹೋ.
ಮತ್ತೊಂದು ಮಾತು ಕೇಳುತ್ತೇನೆ, ನಿನ್ನ ಮನದ ಇಂಗಿತ ಏನಾದರೂ ಉಂಟ ಹೇಳು.
ಅಂದ್ರೆ ಪ್ರಹ್ಲಾದನಿಗೆ ಮೊಮ್ಮಗನಾಗಿದ್ದೇನೆ, ಹರಿಭಕ್ತನೆಂದೇ ಖ್ಯಾತಿ ಗಳಿಸಿದ್ದೇನೆ.
ಅಯ್ಯ, ನಿಜ.
ಆದ್ರೆ ಹರಿಭಕ್ತನ ಜೀವನ ಹೀಗಾಯಿತಲ್ಲ ಎನ್ನುವ ಹಾಗೆ ಲೋಕಭವಾದ ನನ್ನ ಬಾಲಿಗೆ ಬರಬಾರದು.
ಖಂಡಿತ ಇಲ್ಲ.
ನಾನು ಗಳಿಸಿದಂತಹ ಕೀರ್ತಿ ಸೂರ್ಯ ಚಂದ್ರನು ಇರುವ ತನಕ ಉಳಿಯಬೇಕು ತಂದೆ.
ಅಯ್ಯ
ಅದೇ ಕೊನೆಯ ಬೇಡಿಕೆ ನನ್ನದು.
ಚಕ್ರವರ್ತಿ, ನಿನ್ನ ಅಂತರಂಗದ ನುಡಿಗಳನ್ನು ಚೆನ್ನಾಗಿ ಅರ್ಥವಿಸಿಕೊಂಡವನೇ ಇದ್ದೇನೆ.
ಓ.
ಅಯ್ಯ, ನೀನಾಡಿದಂತೆ ನಾ ಬೇಡಿದಂತೆ ಮೂರನೇ ಸ್ಥಳವನ್ನು ನೀ ತೋರಿಸಿದ್ದು ನಿನ್ನ ಶಿರವನ್ನು.
ಓ. ಹೌದು.
ಶಿರಕ್ಕೆ ನಾ ಪಾದವನ್ನು ಊರಿದ ಕ್ಷಣವೇ ನೀನು ಪಾತಾಳ ಲೋಕವನ್ನು ಸೇರುವವನೇ ಇದ್ದೀ. ಆ ಸಂದರ್ಭದಲ್ಲಿ ಅಲ್ಲಿ ನಿನಗೆ ದ್ವಾರಪಾಲಕನಾಗಿ ನಾನೇ ಇರ್ತೇನೆ. ಗದಾಧರ ಎನ್ನುವಂತಹ ನಾಮಧೇಯದಿಂದ ನಿನಗೆ ರಕ್ಷಣೆಯನ್ನು ಕೊಡುತ್ತೇನೆ. ಅಯ್ಯ, ವರ್ಷಕ್ಕೊಂದು ಬರುವಂತಹ ಬಲಿಪಾಡ್ಯದ ದಿವಸ, ಆ 3 ದಿವಸಗಳಲ್ಲಿ ನೀನು ಭೂಲೋಕಕ್ಕೆ ಬಂದು ನಿನ್ನ ಪ್ರಜಾವರ್ಗದವರನ್ನು ಕಂಡು ಸಂತೋಷಗೊಳ್ಳಬಹುದು.
ಧನ್ಯ ಧನ್ಯ.
ಆ ದಿನವೇ ದೀಪಾವಳಿ ಎನ್ನುವ ಹಾಗೆ ಎಲ್ಲರೂ ಕೊಂಡಾಡ್ತಾರೆ. ಅಂತಹ ಶುಭ ಮುಹೂರ್ತಕ್ಕಾಗಿ ನೀನು ಕಾಯ್ತಾ ಇರಬೇಕು. ಇದು ನಿನ್ನ ಬೇಡಿಕೆಯಂತೆ ನಿನ್ನ ಮನದ ಇಚ್ಛೆಯನ್ನು ಈಡೇರಿಸಿಕೊಡುತ್ತೇನೆ.
ಜನಗನಿಂದ.